Hi all, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಂತ ಅಂದರೆ ನನ್ನ ಚಾನಲಲ್ಲಿ ಇದು 100ನೇ ವೀಡಿಯೋ. ಸೊ ನನ್ನ ಚಾನಲಲ್ಲಿ 100ನೇ ವೀಡಿಯೋ ಸ್ಪೆಷಲ್ ಆಗಿರಬೇಕು, 100 ವೀಡಿಯೋ ಏನೋ ಸ್ಪೆಷಲಾಗಿ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾ. ನನ್ನ ಹಸ್ಬೆಂಡ್ ಹೇಳಿದರು ಲೈವ್ ಸ್ಟ್ರೀಮ್ನ ಮಾಡು. ಸೊ ಲೈವ್ ಸ್ಟ್ರೀಮ್ ಮಾಡಿದ್ರೆ ನೀನು ಯಾವುದೋ ನನ್ನ ಚಾನಲ್ ನಾನು ಯಾವತ್ತೂ ಲೈವ್ ಸ್ಟ್ರೀಮ್ನ ಮಾಡಿಲ್ಲ. ಸೊ ಲೈವ್ ಮಾಡಿದಾಗ ಒಂಥರ ಸ್ಪೆಷಲ್ ಆಗಿರುತ್ತೆ, ಸೊ ಲೈವ್ ಮಾಡು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಇವತ್ತು ಲೈವ್ ವೀಡಿಯೋ ಮಾಡಬೇಕು ಅಂತ ಹೇಳಿ ನಾನು ಹೊರಗಡೆ ಗಾರ್ಡನಿಗೆ ಬಂದೆ. ಆ್ಯಕ್ಚುಲಿ ಇದು ನನ್ನದೇ ತಪ್ಪಾಗಿದ್ದು. ನನ್ನ ಹಸ್ಬೆಂಡ್ ಹೇಳಿದರು ಮನೇಲೇ ಮಾಡು, ಮನೇಲೇ ಲೈವ್ ಸ್ಟ್ರೀಮ್ ಮಾಡು, ಸೊ ಮನೇಲಿ ವೈಫೈ ಇದೆ, ಸೊ ಅದಕ್ಕೋಸ್ಕರ ಏನು ತೊಂದರೆ ಆಗಲ್ಲ, ಮನೇಲೇ ಮಾಡು ಲೈವ್ನ ಅಂತ ಹೇಳಿದರು. ಬಟ್ ನಾನು ಇಲ್ಲ, ಇದು ನಂದು 100ನೇ ವೀಡಿಯೋ, ಸೊ ನಾನು ಸ್ಪೆಷಲ್ ಆಗಿರೋ ಜಾಗಕ್ಕೆ ಹೋಗ್ಬಿಟ್ಟು ಸ್ಪೆಷಲಾಗಿ ವೀಡಿಯೋ ಮಾಡಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದು. ಅದು ಏನೇನೋ ಫಜೀತಿ ಆಗೋಯ್ತು. ನಂದು ತುಂಬ ನೆಟ್ವರ್ಕ್ ಇಶ್ಯೂ ಸ್ಟಾರ್ಟ್ ಆಯಿತು. ಸೊ ತುಂಬ ನೆಟ್ವರ್ಕ್ ಇಶ್ಯೂಯಿಂದ ನಾನು ಈ ಲೈವ್ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಒಂದು 3-4 ಸಲ ನಾನು ಲೈವ್ ವೀಡಿಯೋನ ಸ್ಟಾರ್ಟ್ ಮಾಡಿದೆ, ಬಟ್ 3-4 ಸಲನೂ ಕೂಡ ಅದು ಡಿಸ್ಕಂಟಿನ್ಯೂ ಆಯಿತು, ರೀಕನೆಕ್ಟ್ ಆಗ್ತಿತ್ತು, ತುಂಬ ಸ್ಟ್ರಕ್ ಆಗ್ತಿತ್ತು. ಸೊ ಸಾರಿ, ನಂಗೆ ಅದನ್ನು ಕಂಟಿನ್ಯೂ ಮಾಡೋದಕ್ಕಾಗಲಿ. ಎಷ್ಟೊಂದು ಜನ ನನ್ನ ಸಬ್ಸ್ಕ್ರೈಬರ್ಸ್ ಜಾಯ್ನ್ ಆದ್ರಿ, ತುಂಬ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ರಿ, ಬಟ್ ನಾನು ಅದಕ್ಕೆ ಸ್ವಲ್ಪ ರಿಪ್ಲೈ ಮಾಡಿದೆ, ಬಟ್ ಇನ್ನೂ ಅದನ್ನು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಸಾರಿ. ಸೊ ನಾನು ಅಂದ್ಕೊಂಡಿದ್ದೀನಿ ನಾಳೆ, ಸೊ ಇವತ್ತು ಆಲ್ರೆಡಿ ಇವತ್ತು ಬುಧವಾರ, ಸೊ ನಾಳೆ ಗುರುವಾರ. ಸೊ ಗುರುವಾರ ನಾನು ಲೈವ್ ಸ್ಟ್ರೀಮ್ನ ಮಾಡಬೇಕು, ಮತ್ತೆ ಲೈವ್ ವಿಡಿಯೋನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಮನೆಗೆ ಹೋಗ್ಬಿಟ್ಟು ಮನೇಲೇ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹೊರಗಡೆ ಬಂದರೆ ಈ ರೀತಿ ನೆಟ್ವರ್ಕ್ ಇಶ್ಯೂ ಎಲ್ಲ ಫೇಸ್ ಆಗುತ್ತೆ, ಸೊ ಅದಕ್ಕೋಸ್ಕರ ಬೇಡ, ಮನೇಲೇ ಮಾಡೋಣ. ಸೊ ಮನೇಲೇ ಲೈವ್ ಸ್ಟ್ರೀಮ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ನಂಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆ ಮನೇಲೇ ಮಾಡಬೇಕಾ ಅಥವಾ ಬೇಡ ಹೊರಗಡೆ ಮಾಡಬೇಕಾ ಅಂತ ಹೇಳಿ. ಯಾಕಂದರೆ ನಾನು ಡೈಲಿ ಮನೇಲೇ ವೀಡಿಯೋಸ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ನಾನು ಅಂದ್ಕೊಂಡೆ ಹೊರಗಡೆ ಹೋಗ್ಬಿಟ್ಟು ವೀಡಿಯೋಸ್ ಮಾಡೋಣ. ಸೊ ಹೊರಗಡೆ ಹೋಗಿ ಮಾಡಿದ್ರೆ ಒಂದು ಸ್ವಲ್ಪ ಓಪನ್ ಸ್ಪೇಸಲ್ಲಿ ನೇಚರಲ್ಲಿ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಷ್ಟೇ. ಸೊ ಇದು ಬಂದು ಆ್ಯಕ್ಚುಲಿ ಒಂದು ಗಾರ್ಡನು, ಸೊ ಗಾರ್ಡನಿಗೆ ಬಂದಿರೋದು. ಸೊ ನಮ್ಮ ಮನೆ ಹತ್ರನೇ ಇದೆ ಗಾರ್ಡನು, ಅದಕ್ಕೋಸ್ಕರ ಇಲ್ಲಿಗೆ ಬಂದ್ವಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ಇಲ್ಲೆಲ್ಲ ತುಂಬ ಫೋಟೋಶೂಟ್ ಮಾಡ್ತಾರೆ, ತುಂಬ ಅಂದರೆ ರೀಲ್ಸ್ ಮಾಡೋದು ಇದೆಲ್ಲ ಜಾಸ್ತಿ ಈ ಗಾರ್ಡನಲ್ಲಿ. ಅದಕ್ಕೋಸ್ಕರ ಇಲ್ಲಿಗೆ ಬಂದ್ವಿ. ಇಲ್ಲೂ ಸ್ವಲ್ಪ ತೋರಿಸೋಣ ಲೈವ್ ಸ್ಟ್ರೀಮಲ್ಲಿ ಇಲ್ಲಿ ಹೆಂಗಿರುತ್ತೆ ಏನು ಅಂತ ಸ್ವಲ್ಪ ತೋರಿಸ್ಕೊಂಡು ಹೋಗೋಣ ಅಂತ ಹೇಳಿ. ಬಟ್ ಅದು ಆಗಲಿಲ್ಲ, ತುಂಬ ತಲೆ ಕೆಟ್ಟೋಯ್ತು. ಮತ್ತು ನೋಡ್ಬೋದು ಇಲ್ಲಿ ನನ್ನ ಹಸ್ಬೆಂಡ್ ನಿಂತಿದ್ದಾರೆ. ಏನಾದ್ರು ಹೇಳ್ತೀರಾ?
ಏನಿಲ್ಲ, ತುಂಬ ಹೋಪ್ ಇಟ್ಕೊಂಡು ಬಂದಿದ್ದೋ ಇಲ್ಲಿ ಲೈವ್ ಸ್ಟ್ರೀಮ್ ಮಾಡೋಣ ಅಂತ ಹೇಳಿ.
ಲೈವ್ ಮಾಡಬೇಕಂತ
ಬಟ್ ನೆಟ್ವರ್ಕ್ ಇಶ್ಯೂಯಿಂದ ಎಲ್ಲ ಪ್ಲ್ಯಾನ್ ಎಲ್ಲ ಉಲ್ಟಾ ಹೊಡೆದೋಯ್ತು. So anyhow, so no problem. ನಾಳೆ ಮತ್ತೆ ಲೈವ್ ಸ್ಟ್ರೀಮ್ ಮಾಡ್ತಿದ್ದಾಳೆ. ಸೊ ದಯವಿಟ್ಟು ಎಲ್ಲರೂ ಜಾಯಿನ್ ಆಗಿ.
ಜಾಯಿನ್ ಆಗಿ ನಾಳೆ 5:30ಗೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ.
ಸೊ ಯಾವುದೇ ನಿಮ್ದು ಏನೇ ಕ್ವಶನ್ ಇದ್ರೂ ಲೈವ್ ಆಗಿ ನೀವು ಕೇಳ್ಬೋದು. ಸೊ ಅದಕ್ಕೆ ಡೈರೆಕ್ಟಾಗಿ ನಾವು ಆನ್ಸರ್ ಮಾಡ್ತೀವಿ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ.
ಸೊ ಇಷ್ಟೇ, ನಾಳೆ ಸಂಜೆ 5:30ಗೆ, ನಾಳೆ ಸಂಜೆ ಗುರುವಾರ ಸಂಜೆ 5:30ಗೆ ನಾನು ಸಂಜೆ ಈವ್ನಿಂಗ್ 5:30ಗೆ ಲೈವ್ ಸ್ಟ್ರೀಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಕಮ್ಯುನಿಟಿಲಿ ಪೋಸ್ಟ್ ಬರ್ತೀನಿ.
ಮತ್ತು ಇವತ್ತು ಕೂಡ ನಾನು ಲೈವ್ ಸ್ಟ್ರೀಮ್ ಮಾಡ್ತೀನಿ ಅಂತ ಹೇಳಿ ಕಮ್ಯುನಿಟಿ ಪೋಸ್ಟ್ ಹಾಕ್ತಿದ್ದು. ಸಡನ್ನಾಗಿ ಪ್ಲ್ಯಾನ್ ಆಗಿದ್ರಿಂದ ಕಮ್ಯುನಿಟಿ ಪೋಸ್ಟ್ ಒಂದು 4 ಗಂಟೆ 4:30ಗೆ ನಾನು ಕಮ್ಯುನಿಟಿ ಪೋಸ್ಟ್ ಹಾಕ್ತೆ, ಲೈವ್ ಮಾಡ್ತೀನಿ ಅಂತ ಹೇಳಿ 5:30ಗೆ ಬಂದುಬಿಟ್ಟೆ. ಬಟ್ ಸೊ ಜಾಸ್ತಿ ಜನಕ್ಕೆ ಇದು ಗೊತ್ತಾಗಿಲ್ಲ ಅನಿಸುತ್ತೆ, ನಾನು ಲೈವ್ ಬರ್ತೀನಿ ಅಂತ ಹೇಳಿ ಜಾಸ್ತಿ ಜನಕ್ಕೆ ಗೊತ್ತೂ ಆಗಿಲ್ಲ. ಬಟ್ ಗೊತ್ತಾಗಿದ್ರು ಸ್ವಲ್ಪ ಜನ ಜಾಯ್ನ್ ಆದ್ರಿ. ಅದೇ ನನಗೆ ಸೊ ಅಂದರೆ ಕಂಟಿನ್ಯೂ ಮಾಡೋದಕ್ಕಾಗಲೇ ರೀಕನೆಕ್ಟ್ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಇವತ್ತೊಂದು ವೀಡಿಯೋ ಹಾಕ್ಬಿಟ್ಟು ನಾಳೆ ನಾನು ಲೈವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ನಾಳೆ ನಿಮ್ಮ ರೆಸ್ಪಾನ್ಸ್ ಹೆಂಗಿರುತ್ತೆ ಅಂತ ಎಲ್ಲ ನಾನು ಎಕ್ಸ್ಪೆಕ್ಟ್ ಅಂದರೆ ತುಂಬ ಹೋಪಲ್ಲಿದ್ದೀನಿ. ತುಂಬ ಜನ ಜಾಯ್ನ್ ಆಗಿ ಯಾರಾದರೂ ಕ್ವಶನ್ಸ್ ಇದ್ದರೆ ನನ್ನ ಕೇಳಿ, ಸೊ that ನಾನು ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡ್ತೀನಿ. ಹಾಗೆ ನೋಡ್ಬೋದು, ನಾನೀಗ ನಿಮಗೆ ಇಲ್ಲಿ ಈ ಗಾರ್ಡನಲ್ಲಿ ಯಾವ ಥರ ಇದೆ, ಯಾವ ಥರ ವಾತಾವರಣ ಇದೆ, ಏನು ಮಾಡ್ತಿದ್ದಾರೆ ಜನಗಳು ಅಂತ ಹೇಳಿ ತೋರಿಸ್ತೀನಿ ನೋಡಿ.
ಪ್ರತಿಯೊಂದು ಗ್ರೂಪ್ ಕೂಡ ಇಲ್ಲಿ ಶೂಟ್. ಸೊ ಈ ಲೊಕೇಶನ್ ಏನಂದರೆ ನಮ್ಮ ಮನೆಯಿಂದ ಜಾಸ್ತಿ ದೂರ ಇಲ್ಲ, ಜಸ್ಟ್ 5 ಮಿನಿಟ್ಸ್ ವಾಕಿಂಗಲ್ಲೇ ಇರೋದು. ಸೊ ಇಲ್ಲೆಲ್ಲ ಶೂಟ್ ಮಾಡ್ಲಿಕ್ಕೆ ಒಳ್ಳೆ ಅಂದರೆ ತುಂಬ ಫೇಮಸ್ ಇದೆ ಲೊಕೇಶನ್ ಇದು.
ಮೊದಲೆಲ್ಲ ಇರ್ತಿರ್ಲಿಲ್ಲ, ಇವಾಗ ತುಂಬ ಜನ ಈ ರೀತಿ ಶೂಟ್ ಮಾಡೋದಕ್ಕೆ ಬರ್ತಾರೆ. ನೋಡ್ಬೋದು ಇಲ್ಲಿ ಶೂಟ್ ಮಾಡ್ತಿದ್ದಾರೆ ಅಂತೇಳಿ.
ಈವನ್ ಫಿಲ್ಮ್ದು ಕೂಡ ಆಗ್ತವೆ ಅರ್ಲಿ ಮಾರ್ನಿಂಗ್ ಅಥವಾ ಲೇಟ್ ನೈಟಲ್ಲಿ. ಮೂವಿದು ಕೂಡ ಶೂಟಿಂಗ್ ನಡೀತದೆ ಇಲ್ಲಿ. ಸೊ ಇಲ್ಲೂ ಇಲ್ಲಿ
ಸೊ ಇದಿದೆಯಲ್ಲ, ಇಲ್ಲಿ ಇವರು ಇಲ್ಲಿ ಶೂಟ್ ಮಾಡ್ತಿರೋದು. ಮತ್ತೆ ಇಲ್ಲಿ
ಚೇಂಜಿಂಗ್ ರೂಮ್ ಅವ್ರದ್ದು
ಬಟ್ಟೆಗಳೆಲ್ಲ ಮಾಡಿಕೊಂಡು ಟೆಂಟ್ ಹಾಕೊಂಡಿದ್ದಾರೆ ನೋಡಿ, ಇಲ್ಲಿ ಚೇಂಜ್ ಮಾಡ್ಕೊಂತವ್ರೆ. ಸೊ ಈ ಥರ ಇಲ್ಲಿರೋದು.
ತೋರ್ಸಲ್ಲ, ವಾಕ್ ಮಾಡ್ಕೊಂಡ್ ಬರ್ತಾರೆ.
ಸೊ ನೋಡ್ಬೋದು, ಇದೆಲ್ಲ ಈ ಥರ ವಾತಾವರಣ ಇದೆ ಈ ಗಾರ್ಡನಲ್ಲಿ, ತುಂಬ ಚೆನ್ನಾಗಿದೆ.
ಸೊ ಇದು ಜಸ್ಟ್ ತುಂಬ ತುಂಬ ದೊಡ್ಡದು ಆ್ಯಕ್ಚುಲಿ ಇದು. ನಾವು ತೋರಿಸ್ತಾ ಇರೋದು ನಿಮಗೆ ತುಂಬ ಕಮ್ಮಿ ಸ್ಪೇಸಲ್ಲಿ ಇದೆ, ಬಟ್ ಇನ್ನು ಆ ಕಡೆ ಎಲ್ಲ ತುಂಬ ಜಾಗ ಇದೆ ಅದರಲ್ಲೆಲ್ಲ. ಸೊ ಈ ಗ್ರೂಪ್ನ ತೋರಿಸ, ಇವರು ಏನೋ,
ಇವರು ಏನೋ ಪ್ರಾಕ್ಟೀಸ್ ಮಾಡ್ತವ್ರೆ.
ಸೊ ಇವರು ಕೂಡ ಅಂದರೆ ರಿಹರ್ಸಲ್ ಮಾಡ್ತಿದ್ದಾರೆ ಒಂದು. ಇವರು ಕೂಡ ಏನೋ ಕಾನ್ಸೆಪ್ಟ್ನಲ್ಲಿ ವಿಡಿಯೋ ಮಾಡ್ತಿದ್ದಾರೆ. ಸೊ ಈ ರೀತಿ.
ಸೊ ಈ ಥರ ಎಷ್ಟು ದೊಡ್ಡ ದೊಡ್ಡ ಕ್ಯಾಮರಾ ಮಡಿಕೊಂಡಿದ್ದಾರೆ ನೋಡಿ.
ಸೊ ಈ ಟೆಂಟ್ ತೋರಿಸಲ್ಲ. ಸೊ ಈ ರೀತಿ
ಟೆಂಟ್ ತೋರಿಸಿದ್ದೀನಿ, ಏನಲ್ಲಿ ಟೆಂಟ್ ಮಡಿಕೊಂಡವ್ರಲ್ಲ, ಅಲ್ಲಿ ಎಲ್ಲ ಬಟ್ಟೆ ಚೇಂಜ್ ಮಾಡೋದು. ಆಮೇಲೆ ಇಲ್ಲಿ ನೋಡಿ ಮಧ್ಯದಲ್ಲಿ ಇದು ಸ್ಟ್ಯಾಚು. ಮತ್ತು ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ಪ್ಲೇಸು. ಇದು ಗಾರ್ಡನ್ ಥರ ತುಂಬ ಜಾಸ್ತಿ ಮರ ಗಿಡಗಳೆಲ್ಲ ಬೆಳೆಸಿದ್ದಾರೆ, ಒಂಥರ ಕಾಡು ಥರ ಐತೆ ನೋಡಿ ಇಲ್ಲೆಲ್ಲ. ಮುಂಚೆ ಇನ್ನೂ ಜಾಸ್ತಿ ಇತ್ತು, ಇವಾಗೆಲ್ಲ ಸ್ವಲ್ಪ ಜಾಸ್ತಿ ಆಲ್ಟ್ರೇಷನ್ ಮಾಡಿ ಸ್ವಲ್ಪ ಚೆನ್ನಾಗಿ ಕಾಣೋ ರೀತಿ ಮಾಡಿದ್ದಾರೆ.
ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಪೀಸ್ ಆಗಿದೆ ಇಲ್ಲಿ.
ಪೀಸ್ ಜಾಸ್ತಿ ಜನನೂ ಬರಲ್ಲ, ಜಾಸ್ತಿ ಗಾಡಿಗಳು ಓಡಾಡಲ್ಲ ಇಲ್ಲಿ.
ಸೊ ಅಲ್ಲಿ ನೀವು ನೋಡ್ಬೋದು, ಅಲ್ಲಿ ಸನ್ಸೆಟ್ ಕೂಡ ಕಾಣುತ್ತೆ ಇಲ್ಲಿಂದ.
ಸನ್ಸೆಟ್ ಆಗ್ತಿದೆ, ಸನ್ಸೆಟ್ ನೋಡ್ಬೋದು, ನೋಡಬೇಕು ಅಂತ ಇಲ್ಲಿಗೆ ಬರ್ಬೋದು ಆರಾಮಾಗಿ. ಮತ್ತೆ ಇನ್ನೊಂದು ಗ್ರೂಪ್ ತೋರಿಸ್ತೀನಿ ನೋಡಿ ನಿಮಗೆ. ಸೊ ಅಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಅದು ಕೂಡ ಅಷ್ಟೇನೆ, ಏನೋ ರಿಹರ್ಸಲ್ ಮಾಡ್ತಿದ್ದಾರೆ. ಎಷ್ಟೊಂದು ಜನ ಇದ್ದಾರೆ ಅಂತ ನೋಡ್ಬೋದು.
ಅಲ್ಲಿ ನೋಡಿ, ಅಲ್ಲಿ
ಮತ್ತೆ ಹಾಗೆ ಇಲ್ಲಿ ನೋಡಿ ಸನ್ಸೆಟ್, ಇದು
ಸನ್ಸೆಟ್ ಆಗ್ತಿದೆ.
ಸನ್ಸೆಟ್ ಆಗ್ತಿದೆ. ಸಂಜೆ ಈವ್ನಿಂಗ್ ಆಲ್ರೆಡಿ 6:30 ಆಗೋದಕ್ಕೆ ಬಂತು. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ಜನಗಳು ಇಲ್ಲಿ ರಿಹರ್ಸಲ್ ಮಾಡ್ತಿದ್ದಾರೆ, ಏನೋ ಬೇರೆ ಶೂಟ್ಗೋಸ್ಕರ ಆಕ್ಟಿವಿಟೀಸ್ ಮಾಡ್ತಿದ್ದಾರೆ ಅನ್ಸುತ್ತೆ ಅಲ್ವಾ.
ಹಾಂ,
ಈ ಥರ ಒಂದೊಂದು ಕಮ್ಯುನಿಟಿ ಬಂದ್ಬಿಟ್ಟು ಅವ್ರಿಗೆ ಏನು ರಿಹರ್ಸಲ್ಲು ಆ್ಯಕ್ಟಿವಿಟೀಸು ಅದನ್ನೆಲ್ಲ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸು. ಮತ್ತು ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಆ ಕಡೆ ಈ ಕಡೆ ಕಪಲ್ಸ್ ಕುಂತಿರ್ತಾರೆ ಯಾವಾಗಲೂ ಇಲ್ಲಿ. ಮುಂಚೆ ಇನ್ನೂ ಜಾಸ್ತಿ, ಮುಂಚೆ ಸಿಕ್ಕಾಪಟ್ಟೆ ಜನ ಕಪಲ್ಸ್ಗಳು ಬಂದು ಕುತ್ಕೊಳ್ಳೋರು ಇಲ್ಲಿ.
ಈಗಲೂ ಕೂಡ ಕುತ್ಕೋತಾರೆ.
ಈಗ ಕುತ್ಕೊಂತಾರೆ ಬಟ್ ಕಮ್ಮಿ,
ಏನಂದ್ರೆ ಕಾಲೇಜ್ ಎಲ್ಲ ಕ್ಲೋಸ್ ಆಗಿದಾವಲ್ಲ ಈಗ, ಈಗ ಸಮರ್ ಬರ್ತಲ್ಲ, ಸೊ ಕಮ್ಮಿ ಈಗ.
ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ. ಸೊ ಈ ಥರ ಇದೆ ಈಗ ಸದ್ಯಕ್ಕೆ ಇಲ್ಲಿ ವಾತಾವರಣ.
ಸೊ ಈ ಗಾರ್ಡನ್ ಇನ್ನೂ ತುಂಬ ದೊಡ್ಡದಾಗಿದೆ. ನಾನು ಫುಲ್ಲು ಕವರ್ ಮಾಡೋದಕ್ಕಾಗಲ್ಲ ಇದೊಂದು ವಿಡಿಯೋದಲ್ಲಿ, ತುಂಬ ಲೆಂತಿ ಆಗಿಬಿಡುತ್ತೆ.
ತುಂಬ ಲೆಂತಿ ಆಗುತ್ತೆ. ಆಮೇಲೆ ನಮಗೂ ಕೂಡ ಓಡಾಡ್ಲಿಕ್ಕೆ ಏನಂದ್ರೆ
ಶಕ್ತಿ ಇಲ್ಲ ಈಗ ಸದ್ಯಕ್ಕೆ.
ಶಕ್ತಿ ಅಂತ ಅಲ್ಲ, ತುಂಬಾ ಅಂದ್ರೆ ಒಂಥರ ಒಂದು 2 ಕಿಲೋಮೀಟರ್ಸ್ ಆಗುತ್ತೆ ಫುಲ್ಲು ರೌಂಡ್ ಹೊಡಿತೀನಿ ಅಂದ್ರೆ.
ಸೊ ಈ ಥರ ಇದೆ. ಇನ್ನೂ ತುಂಬ ಇಲ್ಲಿ ಜಾಗಿಂಗ್ ಮಾಡ್ತಾರೆ ತುಂಬ ಜನ, ಮತ್ತು ಮಕ್ಕಳನ್ನೆಲ್ಲ ಕರ್ಕೊಬರ್ತಾರೆ ಆಟ ಆಡ್ಸೋದಕ್ಕೆ. ಚೆನ್ನಾಗಿದೆ ತುಂಬ.
ಮೇನ್ ಅಟ್ರಾಕ್ಷನ್ ಅಂದ್ರೆ ಇಲ್ಲಿ ಶೂಟ್ ಮಾಡ್ತಾರೆ ಬಂದು.
ತುಂಬ ಜನ ಇಲ್ಲೆಲ್ಲ ಶೂಟಿಂಗ್ ಮಾಡ್ತಾರೆ,
ಸೊ ಯಾವುದೇ ಒಂದು ಇದಕ್ಕೂ ಕೂಡ ಬಂದು ಇಲ್ಲಿ ಶೂಟ್ ಮಾಡ್ಕೊಂಡು ಹೋಗ್ತಾರೆ. ಫೋಟೋ ಶೂಟ್, ಮದುವೆ ಫೋಟೋ ಶೂಟ್ ಆಗಲಿ ಅಥವಾ ಬೇರೆ.
ಕಿಡ್ಸ್ ಫೋಟೋಶೂಟು ಇದನ್ನೆಲ್ಲ ಇಲ್ಲಿ ಮಾಡ್ತಾರೆ. ಸೊ ಇಲ್ಲಿ ಲೊಕೇಶನೇ ಅಷ್ಟು ಚೆನ್ನಾಗಿದೆ, ಅದಕ್ಕೋಸ್ಕರನೇ ಇಲ್ಲಿ ಜಾಸ್ತಿ ಜನ ಬರೋದು.
ಅಂಡ್ ಹಂಗೆ ಮೇಂಟೈನ್ ಕೂಡ ಮಾಡಿದ್ದಾರೆ.
ಮೇಂಟೈನ್ ಕೂಡ ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಎಕ್ವಿಪ್ಮೆಂಟ್ಸ್ ಅಂದರೆ ಏನಾದರೂ ಎಕ್ಸಸೈಸ್ ಮಾಡೋದಕ್ಕೆ ಎಕ್ವಿಪ್ಮೆಂಟ್ಸ್ ಇದ್ದಾವೆ. ಮತ್ತು ಇನ್ನು ಇಲ್ಲಿ ಮಕ್ಕಳು ಆಟ ಆಡೋದಕ್ಕೆ ಗಾರ್ಡನ್ ಕೂಡ ಇದೆ ಆ ಕಡೆ ಸೈಡಲ್ಲಿ. ಸೊ ಈ ಥರ ಈ ಪಾರ್ಕ್ ಇರೋದು. ಇದು ನಮ್ಮ ಮನೆ ಹತ್ರನೇ ಇರೋದ್ರಿಂದ ಇಲ್ಲಿಗೆ ಬಂದ್ವಿ ಅಷ್ಟೇ ನಾವು. ಸೊ ಇದು ಬಂದು ಹೊರಗಡೆ ಈ ಗಾರ್ಡನ್ ಒಳಗಡೆ ಎಂಟ್ರೆನ್ಸ್ ಇದು. ಸೊ ಈ ಎಂಟ್ರೆನ್ಸಲ್ಲಿ ಸೊ ಈ ಥರ ಫುಲ್ಲು ಈ ಥರ ಗ್ರೌಂಡ್ ಇರೋದು ಎಂಟ್ರೆನ್ಸಲ್ಲಿ. ಎಷ್ಟು ದೊಡ್ಡ ಗ್ರೌಂಡ್ ನೋಡ್ಬೋದು. ಸೊ ಇದು ರೋಡು, ರೋಡ್ ಮುಂದೆ ಈ ರೀತಿ ದೊಡ್ಡದಾಗಿ ಗಾರ್ಡನ್ ಇದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಆ್ಯಕ್ಚುಲಿ ಇದೆಲ್ಲ ಮುಂಚೆ ಈ ರೀತಿ ಇರಲಿಲ್ಲ, ಈಗ ರೀಸೆಂಟಾಗಿ ಹಿಂಗೆಲ್ಲ ಮಾಡಿರೋದು ಇವರು. ಮತ್ತು ಇಲ್ಲೆಲ್ಲ ತುಂಬ ರೀಲ್ಸ್ ಶೂಟ್ ಮಾಡೋದು ಇದನ್ನೆಲ್ಲ ಈ ಜಾಗದಲ್ಲಿ ತುಂಬ ಜನ ಮಾಡ್ತಾರೆ. ಸೊ ಇದಿಷ್ಟ ಇವತ್ತಿನ ವಿಡಿಯೋ. ಇನ್ನೊಂದು ರಿಮೈಂಡರ್ ಏನಪ್ಪ ಅಂತಂದರೆ, ನಾಳೆ ಅಂದರೆ ಗುರುವಾರ ಸಂಜೆ 5:30ಗೆ 5:30 PMಗೆ ಕರೆಕ್ಟಾಗಿ ನಾನು ಲೈವ್ ಬರ್ತೀನಿ.
ಹೌದು,
ಸೊ ಪ್ಲೀಸ್ ಜಾಯ್ನ್ ಆಗಿ. ಮತ್ತು ನಿಮ್ಗೇನಾದರೂ ಲೈವ್ ಆಗಿ ಏನಾದರೂ ಕ್ವಶನ್ಸ್ ಕೇಳಬೇಕು, ಏನಾದರೂ ಮಾತಾಡಬೇಕು ಅಂದರೆ ನಾವಲ್ಲಿ ಮಾತಾಡೋಣ. ಏನಾದರೂ ಕ್ವಶನ್ಸ್ ಕೇಳಿದ್ರೆ ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ, ನಾನು ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ.
ಚಿಟ್ ಚಾಟ್ ಮಾಡ್ಬೋದು.
ಸೊ ನಾಳೆ ಲೈವಲ್ಲಿ ಮೀಟ್ ಆಗೋಣ. ಸೊ ಜಾಯ್ನ್ ಆಗೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಇವತ್ತಿನ ವೀಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಾರಿ, ನನ್ನ 100ನೇ ವೀಡಿಯೋ ಸ್ಪೆಷಲ್ ಆಗಿರಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಈ ಥರ ಮಾಡ್ತೀನಿ ಅಂತ ಅಂದ್ಕೊಂಡಿಲ್ಲ. ಇದೊಂಥರ ಅಂದರೆ ಸಡನ್ನಾಗಿ ಪ್ಲ್ಯಾನ್ ಆಗಿ ಸಡನ್ನಾಗಿ ಹೆಂಗೆಂಗೋ ಮಾಡಿಬಿಟ್ಟಿದ್ದೀನಿ. ಸೊ ನಿಮ್ಗೆ ಏನಾದರೂ ಇವತ್ತಿನ ವೀಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care and bye.
Bye.